ಸ್ವಾನುಭವದಾರ ಸ್ವಾಧಿಷ್ಠಾನ ಮಣಿಪೂರಕವನು ಅನಾಹತವ ನವೀನದ ಕೆಲಸಗತಿಯ ವಿಶುದ್ಧಾಗ್ನಿಯ ಸ್ಥಾನಗಳ ನೆಲೆಗೊಳಿಸಿ, ಸ್ಥಾನಗಳ ನೆಲೆಗೊಳಿಸಿ ಬ್ರಹ್ಮಸ್ಥಾನವನು ಮೇಲೆ ನೀಸೆ ರಚಿಸಿದ ಮಾನನಿದೆ ಬಸವಣ್ಣನು ಈ ಬರಿ ಶೂನ್ಯ ಪೀಠವನು, ಈ ಪರಿ ಶೂನ್ಯ ಪೀಠವನು.
ಸ್ವಾನುಭಾವದಿಂದ ಆಧಾರ, ಸ್ವಾಧಿಷ್ಠಾನ, ಮಣಿಪೂರಕ, ಅನಾಹತ, ವಿಶುದ್ಧಿ, ಆಗ್ನೇಯ ಎಂಬ ಷಟ್ಚಕ್ರಗಳಲ್ಲಿ ಕ್ರಮವಾಗಿ ಆಚಾರಲಿಂಗ, ಗುರುಲಿಂಗ, ಶಿವಲಿಂಗ, ಜಂಗಮಲಿಂಗ, ಪ್ರಸಾದಲಿಂಗ, ಮಹಾಲಿಂಗಗಳನ್ನು ನೆಲೆಗೊಳಿಸಿ ಬ್ರಹ್ಮಸ್ಥಾನವನ್ನು ಹಿರಿದೆನ್ನಿಸಿ ಶೂನ್ಯಪೀಠವನ್ನು ರಚಿಸಿದರು.
ನೆಲೆದ ನೆಲೆಯಲಿ, ನೆಲದ ನೆಲೆಯಲಿ ಕಠಿಣ ತರವನು ಜಲದ ನೆಲೆಯಲಿ, ಜಲದ ನೆಲೆಯಲಿ ರಸಮಯವನು ಆ ಜ್ವಲನ ನೆಲೆಯಲಿ ಬಿಸಿಯ ಜ್ವಲನ ನೆಲೆಯಲಿ ಬಿಸಿಯ ಮರುತನ ನೆಲೆಗೆ ಮಾರುತನ ಸಲೆನ ಬದ ನೆಲೆಗಂಬರವ ಮನ ನಿಲುಕದನು ಅನುಪಮದೆಡೆಗೆ, ಅನುಪಮದೆಡೆಗೆ ಶೂನ್ಯವ ಶೂನ್ಯವ ನಿಲ್ಲಿಸಿ ಬಸವನು ಶೂನ್ಯ ಸಿಂಹಾಸನ ನಿರ್ಮಿಸಿದ, ಶೂನ್ಯ ಸಿಂಹಾಸನವ ನಿರ್ಮಿಸಿದ.
ಹೀಗೆ ಕ್ರಮವಾಗಿ ಭೂಮಿ, ಜಲ, ಅಗ್ನಿ, ವಾಯು, ಆಕಾಶ, ಆತ್ಮಗಳ ಪ್ರಶಾಂತತೆಯ ಹಾಗೂ ಭಕ್ತ ಮಹೇಶ ಪ್ರಸಾದಿಗಳ ಶ್ರೇಷ್ಠ ವರವನ್ನು ಕೊಡುವ ಪ್ರಾಣಲಿಂಗಿ ಶರಣ ಐಕ್ಯರ ಪ್ರತ್ಯೇಕ ನೆಲೆಗಳನ್ನು ಸೂಚಿಸುವ ಶೂನ್ಯಪೀಠವನ್ನು ಬಸವನು ನಿರ್ಮಿಸಿದನು. ಭೂಮಿಯ ನೆಲೆಯಲ್ಲಿ ಕಾಠಿಣ್ಯವನ್ನು, ಜಲದ ನೆಲೆಯಲ್ಲಿ ರಸವನ್ನು, ಅಗ್ನಿಯ ನೆಲೆಯಲ್ಲಿ ಬಿಸಿಯನ್ನು, ವಾಯುವಿನ ನೆಲೆಯಲ್ಲಿ ಗಾಳಿಯನ್ನು, ಆಕಾಶದ ನೆಲೆಯಲ್ಲಿ ಶಬ್ದಗುಣವನ್ನು, ಮನಸ್ಸು ನಿಲುಕದ ಅನುಪಮದ ಎಡೆಗೆ ಶೂನ್ಯವನ್ನು ನಿಲ್ಲಿಸಿ ಬಸವರಾಜನು ಶೂನ್ಯ ಸಿಂಹಾಸನವನ್ನು ನಿರ್ಮಿಸಿದನು.
ಇಡೆ ಪಿಂಗಳ, ಇಡೆ ಪಿಂಗಳ ವರಶುಷುಂಗ ನಾಡಿಗಳು ಬಲಿದೆಂಟು ದಿಕ್ಕಿನ, ಬಲಿದೆಂಟು ದಿಕ್ಕಿನ ಕೋಡಕಿಯಲಿ ಮದಗಜಂಗಳು ಮೇಲು ಮೇಲು ನೆಲೆಯೊಳಗೆ ಕೋಡೆ ಬೆಳಗುವ, ಕೋಡೆ ಬೆಳಗುವ ಸೋಮಸೂರ್ಯ, ಸೋಮಸೂರ್ಯ ರಾಡುತಿಹ ವೇದಿಗಳು, ವೇದಿಗಳು ಭುವನದ ಬೇಡಿದನು ಎಲ್ಲ ಬಸವ ನುಡಿದನು ಅಂಬರಾಸನವ, ಬಸವ ನುಡಿದನು ಅಂಬರಾಸನವ.
ಈಡೆ, ಪಿಂಗಳ, ಸುಷುಮ್ನ ಎಂಬ ಮುಖ್ಯವಾದ ನಾಡಿಗಳು ಬಲಗೊಂಡು ಎಂಟೂ ದಿಕ್ಕುಗಳಲ್ಲಿ ಅಂಜಿಕೆಯನ್ನುಂಟು ಮಾಡುವ ಅಷ್ಟಮದಗಳನ್ನು ಸೂಚಿಸುವ ಮದಿಸಿದ ಆನೆಗಳು, ಮೇಲಿನ ನೆಲೆಯಲ್ಲಿ ಜಾಜ್ವಲ್ಯಮಾನವಾಗಿ ಬೆಳಗುವ ಚಂದ್ರ ಬೀದಿಗಳು, ಇದು ಬ್ರಹ್ಮಾಂಡದ ನೆಲೆಮನೆ ಎನ್ನುವಂತೆ ಬಸವನು ಆ ಶೂನ್ಯ ಸಿಂಹಾಸನವನ್ನು ನಿರ್ಮಿಸಿದನು.
ಪರಮ ಬೇರು ಪರಮ ಪ್ರಣವವೇ ಬೇರು ಸಕಲ ಸ್ವರವೇ ಬುಡ ವರಶೈವ ಪಂಚಾಕ್ಷರಿ ಶಾಖೆ ವರವ ಶೈವ ಪಂಚಾಕ್ಷರಿ ಶಾಖೆ ಸುವರ್ಣ ಕುಸುಮಗಳ ಅಕ್ಷರಾಳಿಗಳು ವರಪದಾರ್ಥವೇ ವರಪದಾರ್ಥವೇ ಫಲವೆಂಬ ಎಂತಿರಲು ಫಲವೆಂಬಂತಿರಲು ನಾದ ಮತೀಚದುಲು ವಿಸ್ತರಿಸುದುದು ವಿಸ್ತರಿಸುದುದು ಮಣಿಮಯದ ಮಣಿಮಯದ ತರುವ ಶೂನ್ಯ ಪೀಠದಲ್ಲಿ ತರುವ ಶೂನ್ಯ ಪೀಠದಲ್ಲಿ.
ಶ್ರೇಷ್ಠವಾದ ಓಂಕಾರ ಮಂತ್ರವೇ ಬೇರು, ಸರ್ವ ಸ್ವರಗಳೇ ಬುಡ. ಶ್ರೇಷ್ಠವಾದ ಶೈವಧರ್ಮದ ಪಂಚಾಕ್ಷರಿ ಮಂತ್ರವೇ ಶಾಖೆ. ಅಕ್ಷರಗಳ ಸಮೂಹವೇ ಚಿನ್ನದ ಹೂಗಳು, ಶ್ರೇಷ್ಠ ಪದಾರ್ಥವೇ ಫಲಗಳು ಎನ್ನುವಂತಿರಲು ನಾದವೆಂಬ ವೃಕ್ಷದಂತೆ ಶೂನ್ಯಪೀಠದಲ್ಲಿ ಮಣಿಖಚಿತವಾದ ವೃಕ್ಷವು ಹರಡಿತು.
ಅಳವಡಿಸಿದನು ಅಳವಡಿಸಿದನು ಪಂಚಭೂತದ ನೆಲೆಗಳಲ್ಲಿ ಪಂಚಭೂತದ ನೆಲೆಗಳಲ್ಲಿ 14 ಲೋಕದ ಹೊಲಿಗೆಯನು ನೆಲೆಗಳಲ್ಲಿ 14 ಲೋಕದ ಹೊಲಿಗೆಯನು ಮೇಲಾತ್ಮ ತತ್ವದಲೀಕ ಏಕೈಕ ಪದವಿಯನು ನಿಲ್ಲಿಸಿ ನಿರುಪಮ ನಿರ್ವಿಕಾರ ನಿಲ್ಲಿಸಿ ನಿರುಪಮ ನಿರ್ವಿಕಾರ ಸಲವನು ಎಲ್ಲಿಂದ ಏಳನೆಯ ತುದಿ ತುದಿ ನೆಲೆಯನು ಒಡ್ಡಿದ ಶೂನ್ಯ ಸಿಂಹಾಸನಕ್ಕೆ ಬಸವಣ್ಣ, ನೆಲೆಯಳು ಒಡ್ಡಿದ ಶೂನ್ಯ ಸಿಂಹಾಸನಕ್ಕೆ ಬಸವಣ್ಣ.
ಆ ಮರವನ್ನು ಹಬ್ಬಿರುವ ಬಳ್ಳಿಯಂತೆ, ಆ ಮಹಾಶಿವತತ್ವವೆಂಬ ಸರ್ಪನ ಹಣೆಯ ರತ್ನದ ಪ್ರಕಾಶವೆನ್ನುವಂತೆ, ಪರಂಜ್ಯೋತಿಯ ಪ್ರಕಾಶದ ಗಡಿ ಎನ್ನುವಂತೆ ಮೇಲೆ ಹೇಳಿದವುಗಳನ್ನು ಪ್ರತಿಪಾದಿಸುವ ಸಾಧನಗಳನ್ನು ಆ ಮನೋಹರವಾದ ಶೂನ್ಯಪೀಠಕ್ಕೆ ಬಸವರಾಜನು ಹೊಂದಿಸಿದನು.